ನೋಡಿ, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಲೋಕಾಯುಕ್ತ ತನಿಖೆಯನ್ನು ಎದುರಿಸಿದ್ರು, ವಿಚಾರಣೆಗೆ ಹಾಜರಾಗಿದ್ರು. ಅದನ್ನ ಮುಗಿಸಿ ಹೋಗುವಾಗ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿ ಒಂದು ಬಾಂಬ್ ಹಾಕಿದ್ರು. ಏನಂತ? ಇವತ್ತು ನಾನು ಕೆಲವು ದಾಖಲೆಗಳನ್ನ ಬಿಡುಗಡೆ ಮಾಡ್ತೇನೆ, ಈ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳ ಭ್ರಷ್ಟಾಚಾರದ ದಾಖಲೆಯನ್ನ ಅಧಿಕೃತವಾಗಿ ಬಿಡುಗಡೆ ಮಾಡ್ತೇನೆ, ಕೆಲವು ದರೋಡೆಕೋರ ಅಧಿಕಾರಿಗಳಿದ್ದಾರೆ, ಆ ಎಲ್ಲ ದಾಖಲೆಗಳನ್ನ ನಾನು ಅಧಿಕೃತವಾಗಿ ಸುದ್ದಿಗೋಷ್ಠಿಯಲ್ಲೇ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ ಯಾವ ದಾಖಲೆಯನ್ನ ಈಗ ಕುಮಾರಸ್ವಾಮಿ ಅವರು ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ? ಅದರಿಂದ ಯಾರಿಗೆ ಸಂಕಷ್ಟ, ಯಾವ ಅಧಿಕಾರಿಗಳ ತಲೆದಂಡ ಆಗಬಹುದು? ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಬುಡಕ್ಕೆ ಏನಾದ್ರೂ ಇದು ಬರುತ್ತಾ, ಅಥವಾ ಗೃಹ ಸಚಿವ ಪರಮೇಶ್ವರ್ ಅವ್ರ ಬುಡಕ್ಕೆ ಬರುತ್ತಾ? ಯಾರ ಬುಡಕ್ಕೆ ಈಗ ಬಿಸಿ ನೀರು ತರಲಿಕ್ಕೆ ಕುಮಾರಸ್ವಾಮಿ ಅವರು ರೆಡಿ ಆಗಿದ್ದಾರೆ? ಯಾವ ಎವಿಡೆನ್ಸ್ನ, ಯಾವ ದಾಖಲೆಯನ್ನ, ಯಾವ ಡಾಕ್ಯುಮೆಂಟ್ನ ಅವ್ರು ರಿಲೀಸ್ ಮಾಡ್ತಾರೆ? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕುಮಾರಸ್ವಾಮಿಯವರು ಈ ದಾಖಲೆಗಳನ್ನ ತೆಗೆಯೋದ್ರಲ್ಲಿ, ದಾಖಲೆಗಳನ್ನ ಬಿಡೋದ್ರಲ್ಲಿ ಅವ್ರದ್ದು ಎತ್ತಿದ ಕೈ ಇವಾಗಿಂದ ಅಲ್ಲ, ಹಿಂದಿನಿಂದಲೂ ನಾವು ನೋಡ್ತಾ ಬಂದಿದ್ದೀವಿ. ಅದರಲ್ಲಂತೂ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರರ ನಡುವೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಮೊದಲ ಮೂರು ವರ್ಷ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗಂತೂ ದಿನಾ ಒಂದೊಂದು ದಾಖಲೆ ಬಿಡೋರು ಅವರು. ಅವಾಗ ದಿನಕ್ಕೊಂದು ಪ್ರೆಸ್ ಮೀಟು. ಕುಮಾರಸ್ವಾಮಿ ಅವರು ಇವತ್ತೇನು ತೆಗಿತಾರೆ ಅಂತೇಳಿ ಎಲ್ರಿಗೂ ಕೂಡ ಪ್ರಶ್ನೆ ಬೆಳಗ್ಗೆ ಎದ್ದ ಕೂಡಲೇ ಆ ರೀತಿ ಇರ್ತಾ ಇತ್ತು. ಹತ್ತು ಬಾರಿ ಅವರು ಈ ರೀತಿ ದಾಖಲೆ ತೆಗಿತೀನಿ ಅಂದಾಗ ಒಂದು ಐದು ಸತಿ ತೆಗ್ದಿರ್ತಾರೆ, ಐದು ಸತಿ ತೆಗ್ದಿರಲ್ಲ. ಅದಕ್ಕೆ ಅವ್ರನ್ನ ಕೆಲವು ಸತಿ ಹಿಟ್ ಅಂಡ್ ರನ್ ಅಂತ ಕೂಡ ಕರೀತಾರೆ. ಯಾವಾಗ್ಲೂ ಕುಮಾರಸ್ವಾಮಿ ಕೈಯಲ್ಲಿ ಹಾವಿನ ಬುಟ್ಟಿ ಇಟ್ಕೊಂಡೇ ಓಡಾಡ್ತಾರೆ, ಆದ್ರೆ ಆ ಬುಟ್ಟಿಯಲ್ಲಿ ಹಾವಿರಲ್ಲ ಅಂತೆಲ್ಲ ಡಿ ಕೆ ಶಿವಕುಮಾರ್ ಕೆಲವರೆಲ್ಲ ಟೀಕೆ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಕುಮಾರಸ್ವಾಮಿ ಅವರು ಬಹಿರಂಗ ಪಡಿಸ್ಲಿಕ್ಕೆ ರೆಡಿಯಾಗಿರುವ ದಾಖಲೆ ಯಾವ್ದಪ್ಪ ಅಂದ್ರೆ ಅದು ಕೆಲವು ಅಧಿಕಾರಿಗಳಿಗೆ ಸಂಬಂಧಪಟ್ಟದ್ದು, ಕೆಲ ಅಧಿಕಾರಿಗಳ ಲಂಚಗುಳಿತನಕ್ಕೆ ಸಂಬಂಧಪಟ್ಟದ್ದು. ಅದಕ್ಕೆ ಅವ್ರು ಹೇಳಿದ್ದು ದರೋಡೆಕೋರ ಅಧಿಕಾರಿಗಳಿದ್ದಾರೆ ಅಂತ ನಾನು ಹೇಳಿದ್ದೀನಿ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯವನ್ನೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಸೊ ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಕೆಲವು ಅಧಿಕಾರಿಗಳ ದಾಖಲೆಗಳನ್ನ ಈಗ ತಮ್ಮ ಬಳಿ ಇಟ್ಟುಕೊಂಡಿದ್ದಾರೆ. ಆ ದಾಖಲೆಯನ್ನೇ ಬಿಡುಗಡೆ ಮಾಡಲಿಕ್ಕೆ ಇವತ್ತು ರೆಡಿ ಆಗಿದ್ದಾರೆ. ಸಿ, ಇದರಿಂದ ಮುಖ್ಯಮಂತ್ರಿಗಳಿಗೋ ಗೃಹ ಸಚಿವರಿಗೋ ಏನೋ ಸಂಕಷ್ಟ ಬರುತ್ತೆ ಅಂತ ಅಲ್ಲ, ಆದ್ರೆ ಕೆಲವು ಅಧಿಕಾರಿಗಳ ತಲೆದಂಡ ಆಗುತ್ತೆ. ಅಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಅವರು ರೆಡಿ ಮಾಡ್ಕೊಂಡಿದ್ದಾರೆ, ಸುಮ್ಮನೆ ಹೇಳಿದ್ದಲ್ಲ. ಅದೇ ಕಾರಣಕ್ಕಾಗಿ ಬನ್ನಿ ಬನ್ನಿ ಅಂತಲೇ ಮೀಡಿಯಾದವರಿಗೆ ಮೇಲೆ ಮೇಲೆ ಕರೆದಿದ್ದವ್ರು ಹನ್ನೊಂದು ಗಂಟೆಗೆ ನಾನೆಲ್ಲ ಕೊಡ್ತೀನಿ ಅಂತ ಹೇಳಿ. ಅಂದ್ರೆ ಕುಮಾರಸ್ವಾಮಿ ಅವರಿಗೆ ನಿಮ್ಗೆ ಗೊತ್ತು, ಅವರು ಅವರ ತಂದೆ ದೇವೇಗೌಡರ ಕಾಲದಿಂದಲೂ ಕೂಡ ತಮ್ಮ ವಿಶ್ವಾಸದಲ್ಲಿರುವ ಒಂದು ದೊಡ್ಡ ಅಧಿಕಾರಿಗಳ ವರ್ಗವನ್ನೇ ಇಟ್ಕೊಂಡಿದ್ದಾರೆ. ಸೊ ಯಾವ್ಯಾವ ಫೈಲು ಪದ್ಮನಾಭ ನಗರಕ್ಕೆ ಬರಬೇಕೋ ಬರುತ್ತೆ, ಯಾವ್ಯಾವ ದಾಖಲೆಗಳು ತಲುಪಬೇಕೋ ತಲುಪುತ್ತೆ. ಅದೇ ಕಾರಣಕ್ಕಾಗಿ ಈ ರೀತಿಯ ಕೆಲವು ಡಾಕ್ಯುಮೆಂಟ್ಸ್ನ ಕೂಡ ಅವ್ರು ಕಲೆಕ್ಟ್ ಮಾಡ್ಕೋತಾರೆ, ಅದನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಯಾವ ಅಧಿಕಾರಿಗಳ ತಲೆದಂಡ ಆಗಬಹುದು, ಯಾವ ಅಧಿಕಾರಿಗಳ ಬುಡಕ್ಕೆ ಕುಮಾರಸ್ವಾಮಿ ಅವರು ಬಿಸಿನೀರು ತರಬಹುದು, ಯಾವ ದಾಖಲೆಯನ್ನ ಬಿಡುಗಡೆ ಮಾಡಬಹುದು, ಅಥವಾ ಇದು ಕೂಡ ಟುಸ್ಪಟಾಕೆ ಆಗುತ್ತಾ, ಇದು ಕೂಡ ಹಿಟ್ ಆ್ಯಂಡ್ ರನ್ ಕೇಸ್ ಆಗುತ್ತಾ, ಅಥವಾ ಕುಮಾರಸ್ವಾಮಿ ಅವರು ತುಂಬ ಸೀರಿಯಸ್ ಆಗಿ, ಯಾಕಂದರೆ ಈಗ ಸೆಂಟ್ರಲ್ ಮಿನಿಸ್ಟರ್ ಅವರು ಸುಮ್ಮನೆ ರಾಜಕೀಯ ಮಾಡ್ಕೊಂಡು ಓಡಾಡೋಕ್ಕೂ ಆಗಲ್ಲ, ಆ ರೀತಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅದಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಏನಾದರೂ ಬಹಳ ಗಟ್ಟಿಯಾದ ಕೆಲವು ಸಾಕ್ಷ್ಯಗಳನ್ನ ಮಾಧ್ಯಮದ ಮುಂದೆ ಇಡಬಹುದು ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.